Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಿಮಗೆ ಕುಚ್ಚು ಡಿಸೈನ್ಸ್ ತೋರಿಸೋಣ. 2024 25 ಎರಡರದ್ದು ಕುಚ್ಚು ಡಿಸೈನ್ಸು, ಇವಾಗ ನ್ಯೂ ಡಿಸೈನ್ಸ್ ಯಾವ್ಯಾವ ಕುಚ್ಚು ಡಿಸೈನ್ಸ್ ಬಂದಿದೆ ಅಂತ ನಿಮಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ.
24 25ದು ಕುಚ್ಚು ಡಿಸೈನ್ಸ್ಗಳನ್ನ ತೋರಿಸೋಣ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ,
ಯಾರಿಗೆಲ್ಲ ಟೈಲರಿಂಗಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಪ್ಲೀಸ್ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಾಮೆಂಟ್ ಮಾಡಿ, ಲೈಕ್ ಮಾಡಿ.
ನನ್ನ ಕಡೆಯಿಂದ ನಿಮಗೆ ಪೂರ್ತಿ ಸಪೋರ್ಟ್ ಇದ್ದೇ ಇರುತ್ತೆ.
ನಿಮಗೆ ಯಾವುದೇ ರೀತಿ ಟೈಲರಿಂಗಲ್ಲಿ ಭುಜ ಕಂಕ್ಳು ಜಾರೋದು ಮತ್ತು ಕಟಿಂಗ್ ಏನಾದರೂ ಬೇಕು, ಹೊಸ ಡಿಸೈನಲ್ಲಿ ಬೋಟ್ ನೆಕ್ಕು ಆ ಥರ ಏನೋ ಡಿಸೈನ್ಸ್ ಏನಾದರೂ ಬೇಕು, ಆ ಥರ ಕಲಿಬೇಕು ಅನ್ನೋ ಆಸೆ ಇದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಟೈಲರಿಂಗ್ ಕ್ಲಾಸಸ್ ಸದ್ಯದಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಅಂದರೆ ನಾನು ಹೇಳ್ಕೊಡ್ತಿದ್ದೆ ಕ್ಲಾಸಸ್ಸು, ಒಂದು 100 ಜನ ಮೇಲೆ ನಾನು ಕ್ಲಾಸ್ ಮಾಡಿದ್ದೀನಿ. ಒಂದು 150 100 ಒಳಗಡೆ ಜನಕ್ಕೆ ನಾನು ಕ್ಲಾಸಸ್ ಮಾಡಿದ್ದೀನಿ.
ನೀವು ಯಾವ ಥರ ಕಾಮೆಂಟ್ ಮಾಡ್ತೀರೋ ನಾನು ಆ ಥರ ಬ್ಲೌಸು ಡ್ರೆಸ್ಸು ನಿಮಗೆ ತೋರಿಸ್ಕೊಡ್ತೀನಿ, ಹೇಳ್ಕೊಡ್ತೀನಿ.
ಬಟ್ ಸ್ವಲ್ಪ ದಿವಸ ಅದನ್ನು ಬ್ರೇಕ್ ಮಾಡಿದ್ದೆ, ನಾನು ಬಿಟ್ಟಿದ್ದೆ.
ನಾನು ಆ್ಯಕ್ಚುಲಿ ಈ ಅಂಗಡಿ ಇಟ್ಟು 20 ಇಯರ್ಸ್ ಆಯಿತು.
ಬಟ್ ಇನ್ನು ಮುಂದೆ ಅದನ್ನು ಕಂಟಿನ್ಯೂ ಮಾಡೋಣ ಅಂತಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು.
20 ಇಯರ್ಸಿಂದ ನಡ್ಸ್ಕೊಂಡು ಹೋಗ್ತಾಯಿದ್ದೀನಿ. ಹೆಣ್ಮಕ್ಳು ಯಾವತ್ತೂ ಸ್ವಾವಲಂಬಿಗಳಾಗಿರಬೇಕು, ಅವರು ಸ್ವಂತವಾಗಿ ದುಡಿಯೋದನ್ನ ಕಲ್ತಿರಬೇಕು ಅಲ್ವಾ? ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಕೆಲವು ಸತಿ ನಮ್ಮ ಪರ್ಸ್ನಲ್ ಥಿಂಗ್ಸ್, ಕೆಲವೊಂದು ಒಂದು ಐಬ್ರೋ ಮಾಡ್ಸೋಕ್ಕೂ ಗಂಡನ ಕೇಳಬೇಕು ಅಂದಾಗ <laughs> ಬೇಜಾರಾಗತ್ತೆ. ಆ ಥರ ಇರಬಾರ್ದು. ಎಲ್ಲರೂ ಸ್ವಂತವಾಗಿ ದುಡಿಮೆ ಮಾಡಬೇಕು. ಎಲ್ಲರೂ ಮಾಡಬೇಕು ಅಂತ ಏನು ಕಡ್ಡಾಯ ಇಲ್ಲ. ಕೆಲವ್ರ ಮನೆಗಳಲ್ಲಿ ತುಂಬ ಅನುಕೂಲವಾಗಿರುತ್ತೆ. ಕೆಲವು ಸತಿ ಪರಿಸ್ಥಿತಿ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಂಗಾಗಿ ನಮ್ಮ ಜಾಗ್ರತೆಯಲ್ಲಿ ನಾವಿರೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಮಗೆ ಸ್ವಲ್ಪ ಒಂದು ನಾಲ್ಕು ಕಾಸು ನಾವು ದುಡಿಯೋದು ನಮಗೆ ಗೊತ್ತಿರುತ್ತೆ ಅನ್ನೋದಾದರೆ, ಗೊತ್ತಿದೆ ಅನ್ನೋದಾದರೆ ಅವರಿಗೆ ಜೀವನ ಮಾಡೋದು ತುಂಬ ಈಸಿ ಅನಿಸ್ಬಿಡುತ್ತೆ. ತುಂಬ ಸಫರ್ ಮಾಡಬೇಕಾಗಿರಲ್ಲ ಜೀವನ ಮಾಡೋಕ್ಕೆ. ಹಾಗಾಗಿ ನಾನು ನಿಮಗೆ ಪರ್ಸ್ನಲ್ಲಾಗಿ ಹೇಳೋದಿಷ್ಟು, ಹೆಣ್ಮಕ್ಳು ಯಾವತ್ತೂ ಏನಾದರೂ ಒಂದು ಉದ್ಯೋಗನ ಕಲ್ತಿರಬೇಕು, ಆಯಿತಾ? ಸ್ವತಂತ್ರವಾಗಿ ಇರೋದನ್ನ ಕಲಿಬೇಕು, ರೂಢಿ ಮಾಡ್ಕೊಬೇಕು. ಒಂದು ಸಣ್ಣ ಉದ್ಯೋಗನೇ ಆಗಲಿ ಅಂಥ ಉದ್ಯೋಗನ ನಾವು ಕಲಿಬೋದು. ಅದರಲ್ಲಿ ಬೆಸ್ಟ್ ಅಂತಂದರೆ ಈ ಟೈಲರಿಂಗ್ ಕೆಲಸ. ಇದನ್ನು ನೀವು ಫ್ರೀ ಟೈಮಲ್ಲೇ ಮನೇಲೇ ಮಾಡ್ಕೊಬೋದು. ಯಾವ ಥರ ಕಟಿಂಗ್ ಮಾಡೋದು ಏನು, ನಾನು ಈಗ ಸದ್ಯದಲ್ಲೇ ಕ್ಲಾಸು ಶುರು ಮಾಡೋಣ ಅಂದ್ಕೊಂಡಿದ್ದೀನಿ. ಖಂಡಿತ ಶುರು ಮಾಡ್ತೀನಿ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇದು ನೋಡಿ, ಇದೊಂದು ಬಫ್ ಸ್ಲೀವ್ ಸ್ಟಿಚ್ ಮಾಡಿರೋದು ಬ್ಯಾಕಲ್ಲಿ ಬಫ್ ಸ್ಲೀವ್ ಪ್ಯಾಟರ್ನಲ್ಲಿ ಸ್ಲೀವ್ಸು ಫ್ರಂಟ್ ಬ್ಯಾಕ್ ಎಮ್ಮಿಂಗ್ ಕೊಡ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ಹೇಳಿ.
मिलावा मिला के हम तोरो भी खर्चा वर्चा करब ऐसे कोनो बात नहीं।
ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ನಿಮಗೆ? ಇದೊಂದು ಏನಪ್ಪ ಅಂತಂದರೆ botneck, prinss ಕಟ್ಟಲ್ಲಿ botneck stitch ಮಾಡಿದ್ದೀನಿ. ಇದು ಯಾವುದೇ ರೀತಿ ಶೋಲ್ಡ್ರ್ ಜಾರೋದು ಬೇರೆ ಏನು ಪ್ರಾಬ್ಲಮ್ಸು ನಿಮಗೆ ಇದರಲ್ಲಿ ಬರೋದಿಲ್ಲ. ಇದಕ್ಕಿನ್ನೂ ಬಟನ್ ಹಾಕಬೇಕು, ಕಾಜಾಯಿಂದ ಬಟನ್, ಕಾಜಾ ಬಟನ್ ಬೇರೆಯವ್ರು ಮಾಡೋದು, ಬೇರೆಯವ್ರಿಗೆ ಕೊಡ್ತೀನಿ. ಈ ಶೋಲ್ಡ್ರ್ ಬಟನ್ ಇದ್ದು ಫ್ಯಾನ್ಸಿ ಬಟನ್ ಎಲ್ಲ ನಾನೇ ಮಾಡೋದು. Princess cut. Okay done. ಹೇಗೆ ಕಾಣಿಸ್ತಿದೆ ನೋಡಿ, ಈ ಥರ ಬರುತ್ತೆ ಬಟನ್. ಇಲ್ಲಿಗೊಂದು ಶೋ ಬಟನ್ ಹಾಕ್ತೀನಿ. ಹೇಗೆ ಕಾಣಿಸ್ತಿದೆ, ಚೆನ್ನಾಗಿದೆಯಾ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಕುಚ್ಚು ಡಿಸೈನ್ಸ್ ಯಾವ್ಯಾವ ಥರ ಇದೆ ಅಂತೇಳಿ. ಕಾಣಿಸ್ತದೆ ಅನ್ಕೊತೀನಿ. ಮೊಬೈಲ್ ನಾನೇ ತಿರುಗಿಸ್ಕೊತೀನಿ. 2025 ಅಲ್ಲಿ ರನ್ನಿಂಗ್ ಆಗಿ ಚೆನ್ನಾಗಿ ಓಡ್ತಾ ಇರುವಂಥ ಕುಚ್ಚು ಡಿಸೈನ್ಸ್ ಇವು. ಇದು ಬಂದು ಫಸ್ಟ್ ಒನ್ನು. ಇದ್ರ ಬೆಲೆ ಬಂದು ರಿವೀಲ್ ಮಾಡ್ತೀನಿ ನಾನು ನಿಮಗೆ. ನೋಡಿ, 550 ಇದೆ. 550 ಟೈಲರ್ಗಳಿಗೆ 550 ಹಾಕ್ಕೊಡ್ತಾರೆ. ನಾವೊಂದು 50-100 ಜಾಸ್ತಿ ಮಾಡ್ಕೋಬೋದು ಇದ್ರ ಮೇಲೆ. ಚೆನ್ನಾಗಿದೆ ಅಲ್ಲ, ಝೂಮಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿ ಬಂದಿದೆ. ಎಣಿಗೆಲಿ ಇದು ಆ್ಯಕ್ಚುಲಿ ಇದು ಏನಪ್ಪ ಅಂದರೆ ಕ್ರೋಶ ಕಡ್ಡಿಲಿ ಎಣೆದು ಮತ್ತು ಬೇಬಿ ಕುಚ್ಚು ಮಧ್ಯದಲ್ಲಿ ಒಂದೊಂದು ಹಾಕಿದ್ದಾರೆ, ಒಂದೊಂದು ಬೀಡ್ಸ್ ಹಾಕಿದ್ದಾರೆ. ಸಿಂಪಲ್ ಸ್ಯಾರೀಸ್ಗೆ ತುಂಬ ಲುಕ್ಕಾಗಿ ಗ್ರ್ಯಾಂಡ್ ಲುಕ್ ಆಗಿ ಕೊಡುತ್ತೆ. ಇದ್ರ ನೆಕ್ಸ್ಟ್ ಒನ್ನು ಇದು ನೋಡಿ, ಇದು ಇನ್ನೂ ಸೂಪರಾಗಿ ಬಂದಿದೆ. ವರ್ಕ್ ಚೆನ್ನಾಗಿ ಮಾಡಿದ್ದಾರೆ, ಕೆಲಸನೂ ಚೆನ್ನಾಗಿದೆ ಇದರಲ್ಲಿ. ಇದು ಒಂದು ಸಪ್ರೇಟ್ ರಿಂಗ್ ಇದೆ ಆ್ಯಕ್ಚುಲಿ, ರಿಂಗು ಮತ್ತು ಇದೊಂದು ಬೀಟ್ ಇದೆ. ನೆಕ್ಸ್ಟು ಸ್ಟೋನ್ ಲೇಸ್, ಸ್ಟೋನ್ ಲೇಸಲ್ಲಿ ಕಟ್ ಮಾಡಿ ಇದನ್ನು ಸ್ಟಿಕ್ ಮಾಡಿದ್ದಾರೆ, ಅಂಟಿಸಿದ್ದಾರೆ. ಮತ್ತು ಇದು ಎಣಿಬೇಕಾದ್ರೇ ಒಂದೊಂದು ಬೀಡ್ಸ್ನ ಸೇರಿಸಿ ಎಣೆದಿರೋದು. ಮತ್ತೊಂದು ಇದು ಏನು ಬೇಬಿ ಕುಚ್ಚು ಸೆಂಟ್ರದಲ್ಲಿ. ಇದು ಲುಕ್ ವೈಸ್ ಸೂಪರಾಗಿ ಬರುತ್ತೆ, ಎಲ್ಲ ಸೀರೆಗೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕಾಸ್ಟು ಸ್ವಲ್ಪ ಜಾಸ್ತಿ ಆಗುತ್ತೆ, 900 ಇದೆ. 900 ಅಂತಂದರೂ ಟೈಲರ್ಗೆ ಒಂದು 50 ಬಿಟ್ಕೊಡ್ತಾರೆ, ಒಂದು 50-100 ಬಿಟ್ಕೊಡ್ತಾರೆ ಅಂದ್ರೂ ಒಂದು 800 to 800ವರೆಗೂ ಮಾಡಿಸ್ಕೊಡ್ಬೋದು. ಸೂಪರ್ ಡಿಸೈನ್ಸು ಹೇಗಿದೆ ನೀವೇ ಹೇಳಿ, ಸಖತ್ತಾಗಿದೆ ತಾನೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ಈ ಕಾಂಬಿನೇಷನ್ಗಿಂತ ಗ್ರೀನ್ ಮತ್ತು ಪಿಂಕ್ ಕಾಂಬಿನೇಷನ್ ಸ್ಯಾರೀಸ್ಗಂತೂ, ಮತ್ತು ಈ ಇವಾಗ ಬಂದಿದೆಯಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ತುಂಬಾ ಚೆನ್ನಾಗಿ ಲುಕ್ ಕೊಡುವಂಥ ಕುಚ್ಚು ಇದು ಮತ್ತು ಇವೆರಡು ಸೇಮ್ ಪರ್ಪಲ್ ಹಾಕ್ಕೊಟ್ಟಿದ್ದಾರೆ ಅವರು. ನೆಕ್ಸ್ಟ್ ಒನ್ ಬಂದು ನೋಡಿ, ಇದು ಒಂದೇ ಸಿಂಗಲ್ ನೇಯ್ಗೆ ಒಂದೊಂದು ಮಧ್ಯದಲ್ಲಿ ಒಂದೊಂದು ಬೀಡ್ಸು, ಒಂದೊಂದು ಇದು ಕುಚ್ಚು, ಇದು ಎಂಥದ್ದು ಬೆವಿ ಕುಚ್ಚು. ಓಕೆ, ಅದು ಕಾಂಬಿನೇಷನ್, ಇದೊಂಥರ ಕಾಂಬಿನೇಷನಲ್ಲಿ ಹಾಕ್ಕೊಟ್ಟಿದ್ದಾರೆ. ಅಂದರೆ ಇವರು ಒಂದೇ ಪೀಸಲ್ಲೇ ಜಿಗ್ಜಾಗ್ ಮಾಡಿ ಮಾಡಿ ನನಗೆ ಪ್ಯಾಟರ್ನ್ ಹಾಕ್ಕೊಟ್ಟಿರೋದು ಅಂಗಡಿಗೆ ಅಂತ ಹೇಳಿ. ಇವಾಗ ಟ್ರೆಂಡಿಂಗ್ ಡಿಸೈನ್ಸ್ ಇವು. ಹೇಗೆ ಕಾಣ್ತಿದೆ ಇದು ಅಂದರೆ ಸಿಂಪಲ್ ಬರುತ್ತೆ. ಒಂದು ಕಾಟನ್ ಸ್ಯಾರೀಸ್ಗೆ, ಯಾವ ಸ್ಯಾರಿಗೆ ಹಾಕ್ಕೊಂಡ್ರು ತುಂಬ ಲುಕ್ಕಾಗಿ ಕಾಣಿಸುತ್ತೆ, ಎಲಿಗೆಂಟಾಗಿ ಕಾಣುತ್ತೆ, ಚೆನ್ನಾಗಿದೆ ಅಲ್ವಾ? ಇವತ್ತಿಗೆ 3 ನೋಡಿದ್ದೀರಾ. ನೆಕ್ಸ್ಟು ನಾನು ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ ಹೇಳಿ. ಇನ್ನು ತುಂಬ ಡಿಸೈನ್ಸ್ ಇದೆ ನನ್ನ ಹತ್ರ. ಯಾವ್ಯಾವ ಡಿಸೈನ್ಸಲ್ಲಿ ಮುಂದುವರಿಸ್ಬೋದು ಇದನ್ನು ಅಂತ ನಾನು ಮುಂದೆ ತೋರಿಸ್ಕೊಡ್ತೀನಿ. ಓಕೆ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಪ್ರಾಬ್ಲಮ್ಸ್ ಏನೇ ಇದ್ದರೂ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ನಾನು ಖಂಡಿತ ನಿಮ್ಮ ಪ್ರಾಬ್ಲಮ್ಸ್, ಟೈಲರಿಂಗ್ ಪ್ರಾಬ್ಲಮ್ಸ್ ಏನೇ ಇದ್ದರೂ ನಾನು ಅದಕ್ಕೆ ಸೊಲ್ಯೂಷನ್ ಕೊಡಬಲ್ಲೆ. Okay, thank you, bye.